ನಮಸ್ಕಾರ ಸ್ನೇಹಿತರೆ, Mane Adige ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆನ ಸೇರಿಸಿ ಒಂದು ಸೈಡ್ ಡಿಶ್ ಹಾಕಿ ತೋರಿಸ್ತಿದ್ದೀನಿ. ಅಂದರೆ ನಾವು ಎಗ್ ಬುರ್ಜಿ ಎಲ್ಲ ಮಾಡ್ಕೋತೀವಿ ನೋಡಿ, ಅದೇ ಥರನೇ ಇದು ಕೂಡ ಸೊಪ್ಪಾಕಿ ಎಗ್ ಬುರ್ಜಿ ಥರನೇ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ. ಮಾಡೋದು ಯಾವ ಥರ ಅಂತ ನೋಡೋಣ. ಒಂದು ಪ್ಯಾನಲ್ಲಿ ಎಣ್ಣೆ ಸೇರಿಸಿಟ್ಟಿದ್ದೆ. ಅದಕ್ಕೆ ಈ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಸೇರಿಸಿ ಸ್ವಲ್ಪ ಹುರ್ಕೋಬೇಕು. ಈಗ ನೋಡಿ, ಈ ಮೂರನ್ನು ಸೇರಿಸಿದಾಗಿದೆ. ಒಂದು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನೋಡಿ, ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಹಿಂದಿನ ದಿನವೇ ಈ ನುಗ್ಗೆ ಸೊಪ್ಪನ್ನು ತಂದು ವಾಶ್ ಮಾಡಿ ಸ್ವಲ್ಪ ಪೇಪರ್ ಮೇಲೆ ಅಥವಾ ಈ ಬಟ್ಟೆ ಮೇಲೆ ಆರಕ್ಕಾಕಿ ಇದರಲ್ಲಿರೋ ತೇವಾಂಶ ಎಲ್ಲ ತೆಗೆದಿದ್ದೀನಿ. ಈ ಥರ ತೆಗೆದಾದ್ಮೇಲೆ ಈ ಬಾಣಲಿಗೆ ಸೇರಿಸ್ಕೊಂಡು ಈ ಈರುಳ್ಳಿ ಜೊತೆಗೇ ಹುರ್ಕೋಬೇಕು. ಈ ಥರ ಹುರಿಬೇಕಾದ್ರೇ ಒಂದು ಅರ್ಧ ಭಾಗದಷ್ಟು ಬೆಂದ್ಬಿಡತ್ತೆ. ಈಗ ನೋಡಿ, ಇದೇ ಥರನೇ ಕೈ ಬಿಡದೆ ಎಣ್ಣೆಯಲ್ಲಿ ಹುರಿತಾನೆ ಇದ್ದೀನಿ. ಈ ಥರ ಹುರ್ಕೋಬೇಕಾದ್ರೇ ಸ್ವಲ್ಪ ಉಪ್ಪನ್ನು ಸೇರಿಸಿ ಹುರ್ಕೊಳ್ಳೋದ್ರಿಂದ ಎಲ್ಲ ಕಡೆಗೂ ಕೂಡ ಉಪ್ಪು ಹರಡುತ್ತೆ. ಈಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹುರಿದಿದ್ದಾಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಲಾಸ್ಟಲ್ಲೂ ಕೂಡ ಹಾಕೋಬೋದು. ಇಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಫ್ಲೇಮನ್ನು ಕಮ್ಮಿ ಮಾಡಿ ಹುರ್ಕೋಬೇಕು. ಈಗ ನೋಡಿ, ಉಪ್ಪನ್ನು ಹಾಕಿದ್ದಾಗಿದೆ. ಈಗ ಮಸಾಲೆಗಳನ್ನು ಕೂಡ ಹಾಕಿದ್ದಾಗಿದೆ. ಬೇಕಿದ್ದರೆ ಮಧ್ಯದಲ್ಲಿ ನೀವು ಒಂದು ಸ್ವಲ್ಪ ಆಯಿಲನ್ನು ಸೇರಿಸ್ಕೋಬೋದು. ಆದರೆ ಏನು ಬೇಡ, ಇಷ್ಟೇ ಸಾಕು. ಒಂದು ಎರಡು ಮೂರು ಸ್ಪೂನ್ ಅಷ್ಟು ಹಾಕಿದ್ರೇ ತುಂಬ ಚೆನ್ನಾಗಿ ಉಪ್ಪು, ಖಾರ, ಮಸಾಲೆ, ಎಣ್ಣೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇಲ್ಲಿ ನಾನು ನಾಲ್ಕು ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಫ್ಲೇಮನ್ನು ಜಾಸ್ತಿ ಮಾಡಿಕೊಂಡು ಈ ಥರ ಕೈ ಬಿಡದೆ ಚೆನ್ನಾಗಿ ತಿರ್ಸ್ಕೋಬೇಕು. ಎಗ್ ಬುರ್ಜು ರೆಡಿಯಾಗಿಬಿಡುತ್ತೆ. ಬೇಗನೆ ಆಗುತ್ತೆ, ತುಂಬಾ ರುಚಿಯಾಗೂ ಕೂಡ ಇರುತ್ತೆ. ಊಟ ಸೈಡ್ ಡಿಶ್ಶಿಗೆ, ಚಪಾತಿಗೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ಒಂದ್ಸರಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಈಗ ನೋಡಿ, ಲಾಸ್ಟಲ್ಲಿ ಇಳಿಸೋ ಟೈಮಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕಿದರೆ ಚೆನ್ನಾಗಿರುತ್ತೆ.